ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹಾಗೂ ಪಿ ಡಿ ಒ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಕಡ್ಡಾಯ ಕನ್ನಡ ಪರೀಕ್ಷೆಯ ಕೆಲವೊಂದಿಷ್ಟು ಪ್ರಮುಖ ಮಾದರಿ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ನಾನು ಒಟ್ಟು ಐವತ್ತು ಪ್ರಶ್ನೋತ್ತರಗಳನ್ನು ಸಂಗ್ರಹ ಮಾಡಿದ್ದೀನಿ. ಯಾವ ಕುರಿತಾಗಿ ಪ್ರಶ್ನೋತ್ತರಗಳಿದೆ, ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದೆ ಅಂದರೆ ತತ್ಸಮ ತದ್ಭವಗಳು, ಅನಂತರ ಗ್ರಾಂಥಿಕ ಪದಗಳು, ಜೊತೆಗೆ ನಾಮಪದಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ನಾನಿಲ್ಲಿ ಪಟ್ಟಿ ಮಾಡಿದ್ದೀನಿ. ಇದು ಕೇವಲ ನಿಮಗೆ ಕಡ್ಡಾಯ ಕನ್ನಡ ಪರೀಕ್ಷೆಗೆ ಮಾತ್ರ ಅಲ್ಲದೆ G P S T R ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ, ಜೊತೆಗೆ H S T R ಮತ್ತು ಗ್ರೂಪ್ ಸಿ ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆ, ಸೊ ಇವತ್ತಿನ ಮೊದಲನೆಯ ಪ್ರಶ್ನೋತ್ತರವನ್ನು ನೋಡೋಣ. ಒಂದನೆಯ ಪ್ರಶ್ನೆ, ಗುರ್ತು ಪದದ ಗ್ರಾಂಥಿಕ ರೂಪ ಇದಾಗಿದೆ. ಗುರ್ತು ಅನ್ನೋದು ನಾವು ಗ್ರಾಮ್ಯವಾಗಿ ಬಳಸುವಂತಹ ಒಂದು ಪದ. ಸೊ ಇದರ ಗ್ರಾಂಥಿಕ ರೂಪ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಗುರ್ತು ಅಂತ ಇದೆ, ಗುರ್ತ ಅಂತ ಇದೆ, ಗುರುತು ಅಂತ ಇದೆ, ಗುರ ಗುರತ ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಗುರುತು. ಓಕೆ, ಗುರುತು ಅನ್ನೋದು ಗ್ರಾಂಥಿಕ ರೂಪ. ನೆಕ್ಸ್ಟ್ ಎರಡನೆಯ ಪ್ರಶ್ನೆ, ಚೀರ ಪದದ ತದ್ಭವ ರೂಪ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನಲ್ಲಿ ಸರಿಯಾದಂತಹ ಉತ್ತರ ಸೀರೆ. ಓಕೆ, ಸೀರೆ ಅನ್ನೋದು ಸರಿಯಾದಂತಹ ಉತ್ತರ ಆಗುತ್ತೆ. ನೆಕ್ಸ್ಟು ಮೂರನೆಯ ಪ್ರಶ್ನೆ, ವೈಶಾಖ ಪದದ ತದ್ಭವ ರೂಪ ಏನು ಅಂತ ಕೇಳಿದ್ದಾರೆ. ಬಹಳಷ್ಟು ಪರೀಕ್ಷೆಯಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ವೈಶಾಖ ಪದದ ತದ್ಭವ ರೂಪ ಆಪ್ಷನ್ ವಾಜಿಗ, ಸೋಜಿಗ, ವಿಶಾಖ, ಬೇಸಗೆ ಅಂತ ಇದೆ. ವೈಶಾಖ ಈ ಒಂದು ಪದ ಪದದ ತದ್ಭವ ರೂಪ ಬೇಸಗೆ. ಓಕೆ, ವೈಶಾಖ ಬೇಸಗೆ ಅಂತಾಗುತ್ತೆ. ನೆಕ್ಸ್ಟು ನಾಲ್ಕನೆಯ ಪ್ರಶ್ನೆ, ಕವಿ ಇದರ ತದ್ಭವ ರೂಪ ಕಬ್ಬಿಗ, ಕಾವ್ಯ ಇದರ ತದ್ಭವ ರೂಪ ಏನಾಗುತ್ತೆ ಅಂತ ಅಂದರೆ ಕಬ್ಬ. ಓಕೆ, ಕಾವ್ಯ ಕಬ್ಬ, ಕವಿ ಕಬ್ಬಿಗ, ಕಾವ್ಯ ಕಬ್ಬ. ನೆಕ್ಸ್ಟ್ ಐದನೆಯ ಪ್ರಶ್ನೆ, ಯುಗ ಇದರ ತದ್ಭವ ರೂಪ ಜುಗ, ಯುದ್ಧ ಇದರ ಇದರ ತದ್ಭವ ರೂಪ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಯಕಾರದಿಂದ ಬರುವಂತಹ ಕೆಲವೊಂದಿಷ್ಟು ಶಬ್ದಗಳಿಗೆ ಜಕಾರದಿಂದಲೇ ಆರಂಭ ಆಗುವಂತಹ ತದ್ಭವಗಳನ್ನು ನಾವು ನೋಡ್ಬೋದು. ಯುಗ ಅಂತ ಇದ್ದರೆ ಜುಗ ಅಂತ ಆಗತ್ತೆ, ಯುದ್ಧ ಅಂತ ಇದ್ದರೆ ಜುದ್ಧ ಅನ್ನೋದು ಸರಿಯಾದ ಉತ್ತರ ಇಲ್ಲಿ. ಓಕೆ, ಸೊ ನೆಕ್ಸ್ಟ್ ಇಲ್ದಂಗ ಅನ್ನುವಂತಹ ಒಂದು ಗ್ರಾಮ್ಯ ಪದವನ್ನು ಕೊಟ್ಟಿದ್ದಾರೆ. ಇದರ ಗ್ರಾಂಥಿಕ ರೂಪ ಏನು ಅಂತ ಕೇಳಿದ್ದಾರೆ. ಸೊ ಇಲ್ದಂಗ ಅಂತ ನಾವು ಗ್ರಾಮೀಣ ಭಾಷೆಯಲ್ಲಿ ಬಳಸೋದು, ಗ್ರಾಂಥಿಕವಾಗಿ ಹೇಳೋದಾದರೆ ಇಲ್ಲದ ಹಾಗೆ ಅಂತ ಹೇಳ್ತೀವಿ. ಓಕೆ, ಸೊ ನೆಕ್ಸ್ಟ್ ಏಳನೆಯ ಪ್ರಶ್ನೆ, ಉಳಿಯದ ಹಂಗ ಅನ್ನುವಂತಹ ಪದದ ಗ್ರಾಂಥಿಕ ರೂಪವನ್ನು ಕೇಳಿದ್ದಾರೆ. ಉಳಿಯದ ಹಂಗ ಅಂದರೆ ಉಳಿಯದ ಹಾಗೆ.
ಓಕೆ, ಸೊ ನೆಕ್ಸ್ಟ್ ಎಂಟನೆಯ ಪ್ರಶ್ನೆ, ಹೇಳ್ತಾನ ಪದದ ಗ್ರಾಂಥಿಕ ರೂಪ ಇದಾಗಿದೆ. ಹೇಳ್ತಾನ ಅನ್ನೋದು ಗ್ರಾಮ್ಯ ಪದ, ಇದರ ಗ್ರಾಂಥಿಕ ರೂಪ ಹೇಳುತ್ತಾನೆ. ಓಕೆ, ನಾನಿಲ್ಲಿ ಆಪ್ಷನನ್ನು ಓದ್ತಾ ಹೋಗಲ್ಲ, ಯಾಕಂದರೆ ಒಟ್ಟು ಐವತ್ತು ಪ್ರಶ್ನೋತ್ತರಗಳಿದೆ. ಸೊ ಹಾಗಾಗಿ ನೇರವಾಗಿ ಪ್ರಶ್ನೆ ಮತ್ತು ಅದಕ್ಕೆ ಉತ್ತರವನ್ನು ಹೇಳ್ತಾ ಹೋಗ್ತೀನಿ. ಬ್ಯಾಡರ, ಓಕೆ, ಬ್ಯಾಡರ ಇದರ ಗ್ರಾಂಥಿಕ ರೂಪ ಬೇಡರ ಅಂತ. ಕಲ್ತ ಅಂದರೆ ಕಲಿತು ಅನ್ನುವಂಥ ಉತ್ತರ ಆಯ್ಕೆ ಮಾಡಬೇಕು. ಓಕೆ, ಕಲ್ತ ಅಂದರೆ ಕಲಿತು. ನೆಕ್ಸ್ಟು ಕುಟಾರಿ ಪ ಕುಟಾರ. ಓಕೆ, ಕುಠಾರ ಪದದ ತದ್ಭವ ರೂಪ ಕೊಡಲಿ. ಕುಠಾರ ಕೊಡಲಿ. ಮೋಸ್ಟ್ ರಿಪೀಟೆಡ್ ಕ್ವಶನ್ ಇದು. ವೈಶಾಖ, ಬೇಸಗೆ, ಕುಟಾರ, ಕೊಡಲಿ, ಕೂಷ್ಮಾಂಡ, ಕುಂಬಳ, ಈ ರೀತಿ ಪದಗಳನ್ನು ಪದೇ ಪದೇ ನಮಗೆ ಪ್ರಶ್ನೆ ಪ್ರಶ್ನೆಯಾಗಿ ಕೇಳ್ತಾನೆ ಇರ್ತಾರೆ. ನೆಕ್ಸ್ಟ್ ಮ್ಯಾಗ ಪದದ ಗ್ರಾಂಥಿಕ ರೂಪ ಮೇಲೆ. ಓಕೆ, ಮ್ಯಾಗ ಪದದ ಗ್ರಾಂಥಿಕ ರೂಪ ಮೇಲೆ. ನೆಕ್ಸ್ಟ್ ಹನ್ನೊಂದನೆಯ ಪ್ರಶ್ನೆ, ಅಮೃತ ಪದದ ತದ್ಭವ ರೂಪ. ಅಮೃತ ಪದದ ತದ್ಭವ ರೂಪ ಅಮರ್ದು. ಸೊ ಇದು ಕೂಡ ಗ್ರೂಪ್ ಸಿ ಪರೀಕ್ಷೆಯಲ್ಲಿ ಬಹಳಷ್ಟು ಬಾರಿ ಕೇಳಿದ್ದಾರೆ. ಅಮೃತ, ಅಮರ್ದು. ಇದು ನಮಗೆ G P S T R ಎಕ್ಸಾಮಲ್ಲಿ ಕೇಳಿದರು. ಬಟ್ ಅಲ್ಲಿ ಥರ್ಡ್ ಪೇಪರಲ್ಲಿ ನಮಗೆ ಡಿಸ್ಕ್ರಿಪ್ಟಿವಲ್ಲಿ ಬರೆಯೋದಿರುತ್ತೆ, ಆಪ್ಷನ್ಸ್ನ ಕೊಟ್ಟಿರೋದಿಲ್ಲ. ಓಕೆ, ಬೀರ ಪದದ ತತ್ಸಮ ರೂಪ ಏನು ಅಂತ ಕೇಳಿದ್ದಾರೆ. ಬೀರ ವೀರ ಅಂತ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಸಂದೇಹ ಪದದ ತತ್ಸಮ ರೂಪ ಏನು ಅಂತ ಇದೆ. ಸಂದೇಹ ಪದದ ತತ್ಸಮ ರೂಪ ಸಂದೇಹ. ನೆಕ್ಸ್ಟ್ ಹದಿನಾಲ್ಕನೆಯ ಪ್ರಶ್ನೆ, ಅಮರ್ದು ಇದಕ್ಕೆ ಸರಿಯಾದಂತಹ ತತ್ಸಮ ಅಮೃತ. ಎಕ್ಕ ಇದರ ತತ್ಸಮ ಏನಾಗುತ್ತೆ? ಅರ್ಕ. ಅರ್ಕ ಎಕ್ಕ. ಓಕೆ, ಸೊ ನೆಕ್ಸ್ಟ್ ಬಸಂತ ಬಸಂತ ಆಗುತ್ತೆ. ಪಾದುಕ ಹಾವುಗೆ ಅಂತ ಆಗುತ್ತೆ. ಸೊ ಇಲ್ಲಿ ಆಪ್ಷನ್ನಲ್ಲಿ ಪಾವುಗೆ ಅಂತ ಇದೆ, ಹಾವುಗೆ ಅನ್ನೋದು ಸರಿಯಾದಂತಹ ಉತ್ತರ. ಓಕೆ, ಪಾದುಕ ಹಾವುಗೆ. ನೆಕ್ಸ್ಟ್ ಹದಿನಾರನೆಯ ಪ್ರಶ್ನೆ, ಆರ್ಯ ಪದದ ತತ್ಸಮ ರೂಪ. ಆರ್ಯ ಪದದ ತತ್ಸಮ ರೂಪ ಅಜ್ಜ. ಕಾರ್ಯ ಕಜ್ಜ, ಆರ್ಯ ಅಜ್ಜ. ಓಕೆ, ಕಾವ್ಯ ಕಬ್ಬ ಆಗುತ್ತೆ, ಕವಿ ಕಬ್ಬಿಗ ಆಗುತ್ತೆ. ಸೊ ಕನ್ಫ್ಯೂಸ್ ಆಗಬೇಡಿ. ಆರ್ಯ ಅಜ್ಜ, ಕಾರ್ಯ ಕಜ್ಜ, ಕಾವ್ಯ ಕಬ್ಬ, ಕವಿ ಕಬ್ಬಿಗ. ಹದಿನೇಳನೆಯ ಪ್ರಶ್ನೆ, ಕಳುವ್ಯಾರೆ ಪದದ ಗ್ರಾಂಥಿಕ ರೂಪ. ಕಳುವ್ಯಾರೆ ಅಂದರೆ ಕಳುಹಿಸಿದ್ದಾರೆ ಅಂತ ಆಗುತ್ತೆ. ಓಕೆ, ಕಳುವ್ಯಾರೆ ಕಳುಹಿಸಿದ್ದಾರೆ.
ಹದಿನೆಂಟನೆಯ ಪ್ರಶ್ನೆ, ಅಂಗಳ ಅಂಕಣ ಯಜ್ಞ ಜನ್ನ. ಸೊ ಇಲ್ಲಿ ಯಗೆ ಜ ಬಂದಿರೋದನ್ನು ನೀವು ನೋಡ್ಬೋದು. ಓಕೆ, ಯಜ್ಞ ಜನ್ನ ಅಂತ ಆಗುತ್ತೆ. ನೆಕ್ಸ್ಟ್ ಹತ್ತೊಂಬತ್ತನೆಯ ಪ್ರಶ್ನೆ, ಗ್ರಹ ಇದರ ತದ್ಭವ ಗರ, ತವಸಿ ಇದರ ತದ್ಭವ ತಪಸ್ವಿ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತನೆಯ ಪ್ರಶ್ನೆ, ಹಕ್ಕಿ ಪಕ್ಷಿ ಶಶಿ ಸಸಿ. ಹಕ್ಕಿ ಪಕ್ ಪಕ್ಷಿ ಹಕ್ಕಿ ಅಂತ ಆದರೆ ಶಶಿ ಸಸಿ ಅಂತ ಆಗುತ್ತೆ. ಓಕೆ, ಸೊ ನೆಕ್ಸ್ಟು ಒಂದು ಸಲ, ಇದನ್ನು ನಾವು ಗ್ರಾಂಥಿಕವಾಗಿ ಹೇಳೋದಾದರೆ ಒಂದು ಸಲ ಅಂತ ಹೇಳ್ತೀವಿ. ಹಾಕ್ಕೊಂಡು ಅಂತ ಅಂದರೆ ಹಾಕಿಕೊಂಡು. ಗ್ರಾಂಥಿಕ ರೂಪವನ್ನು ಈ ರೀತಿ ಕೂಡ ಪ್ರಶ್ನೆಯಾಗಿ ಕೇಳ್ಬೋದು. ನೆಕ್ಸ್ಟು ಇಪ್ಪತ್ತೆರಡನೆಯ ಪ್ರಶ್ನೆ, ಕೈಯಾನ ಪದದ ಗ್ರಾಂಥಿಕ ರೂಪ ಏನು ಅಂತ ಇದೆ. ಕೈಯಲ್ಲಿನ, ಕೈಯಲ್ಲಿನ ಅಂತ ಹೇಳೋದನ್ನು ನಾವು ಕೈಯಾನ ಅಂತ ಹೇಳ್ತೀವಿ ಗ್ರಾ ಗ್ರಾಮ್ಯವಾಗಿ. ಓಕೆ, ನೆಕ್ಸ್ಟು ದಾತೃ ದಾತಾರ ಪಟ್ಟಣ ಪತ್ತನ. ಓಕೆ, ಪತ್ತನ ಅನ್ನೋದು ತದ್ಭವ ಆಗುತ್ತೆ. ನೆಕ್ಸ್ಟು ಇಪ್ಪತ್ನಾಲ್ಕನೆಯ ಪ್ರಶ್ನೆ, ಸಕ್ಕಾರಿ ಪದದ ಗ್ರಾಂಥಿಕ ರೂಪ ಇದಾಗಿದೆ. ಸಕ್ಕಾರಿ ಅಂತ ಅಂದರೆ ಸಕ್ಕರೆ. ನಾನು ನಿಮಗೆ ನಿನ್ನೆ ಒಂದು ಲಿಸ್ಟನ್ನು ಕೊಟ್ಟಿದ್ದೆ, ಸೊ ಅದರಲ್ಲಿ ಇದೆಲ್ಲವೂ ಕೂಡ ಇದೆ. ಸೊ ಇಲ್ಲಿ ನಿಮಗೆ ಬಹು ಆಯ್ಕೆಯ ರೀತಿಯಲ್ಲಿ ರಿವಿಷನ್ ಆಗಲಿ ಅಂತ ಮತ್ತೊಮ್ಮೆ ಈ ಪ್ರಶ್ನೆಗಳನ್ನು ಆ್ಯಡ್ ಮಾಡಿದ್ದೀನಿ. ಓಕೆ, ಇಪ್ಪತ್ತೈದನೇ ಪ್ರಶ್ನೆ, ಇದು ಮತ್ತೆ ರಿಪೀಟ್ ಆಗಿದೆ. ಆರ್ಯ ಪದದ ತತ್ಸಮ ರೂಪ ಅಜ್ಜ. ರೂಢನಾಮಕ್ಕೆ ಉದಾಹರಣೆ. ಸೊ ಇಲ್ಲಿ ರೂಢನಾಮಕ್ಕೆ ಉದಾಹರಣೆ ಯಾವುದಾಗತ್ತೆ? ನಾವು ರೂಢಿಯಿಂದ ಬಳಸುವಂಥ ಪದವನ್ನು ರೂಢನಾಮ ಅಂತ ಹೇಳ್ತೀವಿ. ಮನುಷ್ಯ ಅನ್ನೋದು ರೂಢನಾಮ. ಓಕೆ, ಮನುಷ್ಯ ಅನ್ನೋದು ರೂಢನಾಮ. ಕಮಲಾಕ್ಷಿ ಅಥವಾ ಕಮಲಾಕ್ಷ ಅನ್ನೋದು ಅಂಕಿತನಾಮ ಆಗುತ್ತೆ. ವಿಜ್ಞಾನಿ ಅನ್ನೋದು ಅನ್ವರ್ಥಕ ನಾಮ. ಹಳತು ಅನ್ನೋದು ಗುಣವಾಚಕ ಆಗುತ್ತೆ. ಓಕೆ, ಸೊ ರೂಢನಾಮಕ್ಕೆ ಉದಾಹರಣೆ ಮನುಷ್ಯ. ಲಂಡನ್ ಪಟ್ಟಣವೆಂದರೆ ಒಂದು ಸ್ವತಂತ್ರ ಜಗತ್ತು. ಈ ವಾಕ್ಯದಲ್ಲಿ ಬರುವಂತಹ ರೂಢನಾಮ ಯಾವುದು? ಇಲ್ಲಿ ಲಂಡನ್ ಅನ್ನುವಂಥದ್ದು ಏನಾಗುತ್ತೆ? ನಾವು ಅದನ್ನು ಅನ್ವರ್ಥನಾಮವಾಗಿ ಹೇಳ್ತೀವಿ. ಪಟ್ಟಣ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಪಟ್ಟಣ ಅನ್ನೋದನ್ನು ನಾವು ರೂಢಿಯಿಂದಲೂ ಹೇಳ್ಕೊಂಡು ಬಂದಿರುವಂತಹ ಒಂದು ಪದ, ಹಾಗಾಗಿ ಲಂಡನ್ ಅನ್ನೋದನ್ನು ನಾವು ಉತ್ತರವಾಗಿ ಆಯ್ಕೆ ಮಾಡಬೇಕು. ನೆಕ್ಸ್ಟ್ ಇಪ್ಪತ್ತೆಂಟನೆಯ ಪ್ರಶ್ನೆ, ವಸ್ತುಗಳ ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರ ಇತ್ಯಾದಿಗಳನ್ನು ಹೇಳುವಂತಹ ಶಬ್ದಗಳು ಯಾವುದು ಅಂದರೆ ಪರಿಮಾಣವಾಚಕಗಳು. ಓಕೆ, ಪರಿಮಾಣವಾಚಕಗಳು ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ.
ಭಾವನಾಮಗಳು ಅಂದರೆ ಭಾವನೆಯನ್ನು ಸೂಚಿಸುವಂತಹ ಪದಗಳಿರುತ್ತೆ. ದಿಗ್ವಾಚಕಗಳು ಅಂದರೆ ದಿಕ್ ದಿಕ್ಕುಗಳನ್ನು ಸೂಚಿಸುವಂತಹ ಪದಗಳಿರುತ್ತೆ. ಗುಣವಾಚಕಗಳು ಅಂದರೆ ಗುಣವನ್ನು ಸೂಚಿಸುವಂತಹ ಪದಗಳು. ಪರಿಮಾಣ ಅಂದರೆ ಪ್ರಮಾಣ, ಅಳತೆ, ತೂಕವನ್ನು ಹೇಳುವಂಥದ್ದು. ಸೊ ಇಂತಹ ಪದಗಳಿದ್ದರೆ ಅದನ್ನು ನಾವು ಪರಿಮಾಣವಾಚಕ ಅಂತ ಹೇಳ್ತೀವಿ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೆಯ ಪ್ರಶ್ನೆ, ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ವಸ್ತು, ಸ್ಥಳ, ವ್ಯಕ್ತಿ, ಗುಣ, ಸಂಖ್ಯೆ, ಭಾವ, ದಿಕ್ಕು ಇತ್ಯಾದಿ ಹೆಸರುಗಳನ್ನು ಸೂಚಿಸುವಂತಹ ವಾಚಕ ಪದಗಳನ್ನು ನಾವೇನಂತ ಕರಿತೀವಿ? ನಾಮಪದಗಳು ಅಂತ ಕರಿತೀವಿ. ಓಕೆ, ಸೊ ಎಲ್ಲವನ್ನ ಒಟ್ಟಾರೆಯಾಗಿ ನಾವು ನಾಮಪದಗಳು ಅಂತ ಕರೆಯುವಂಥದ್ದು. ನೆಕ್ಸ್ಟ್ ಮೂವತ್ತನೆಯ ಪ್ರಶ್ನೆ, ಅಷ್ಟು ದೊಡ್ಡ ಮರವನ್ನು ಹೇಗೆ ಕಡಿದರು ವಾಕ್ಯದಲ್ಲಿ ಪರಿಮಾಣವಾಚಕ ಪದ ಯಾವುದು ಅಂತ ಇದೆ. ಸೊ ಪರಿಮಾಣವಾಚಕ ಅಂದರೆ ಪ್ರಮಾಣವಾಚಕ. ಇಲ್ಲಿ ಸರಿಯಾದಂತಹ ಉತ್ತರ ಯಾವುದಾಗತ್ತೆ ಈ ಒಂದು ವಾಕ್ಯದಲ್ಲಿ? ಪರಿಮಾಣವಾಚಕ ಅಷ್ಟು ಅನ್ನೋದಾಗತ್ತೆ. ಓಕೆ, ದೊಡ್ಡ ಅನ್ನೋದು ಗುಣವಾಚಕ ಆಗತ್ತೆ, ಹೌದಾ? ಸರಿಯಾದಂತಹ ಉತ್ತರ ಇಲ್ಲಿ ಅಷ್ಟು. ಅಷ್ಟು, ಇಷ್ಟು, ಅನಿತು, ಇನಿತು ಅನ್ನೋದೆಲ್ಲವೂ ಕೂಡ ಏನಾಗುತ್ತೆ? ಪರಿಮಾಣವಾಚಕ. ನೆಕ್ಸ್ಟು ಶಬರಿ ಅಂಕಿತನಾಮ ಆದರೆ ಕುರುಡ ಅನ್ನೋದು ಅರ್ಥಕ್ಕೆ ಅನುಗುಣವಾಗಿ ಬಳಸುವಂತಹ ಪದ, ಹಾಗಾಗಿ ಇದು ಅನ್ವರ್ಥನಾಮ. ಮೂವತ್ತೆರಡನೆಯ ಪ್ರಶ್ನೆ, ಸರ್ವನಾಮಗಳ ವಿಧಗಳು ಯಾವುದು ಅಂತ ಇದೆ. ಸೊ ಇಲ್ಲಿ ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪುರುಷಾರ್ಥಕ ಸರ್ವನಾಮ ಇವೆಲ್ಲವೂ ಕೂಡ ಸರ್ವನಾಮಗಳ ವಿಧಗಳಲ್ಲಿ ಬರುವಂಥದ್ದು. ನೆಕ್ಸ್ಟ್ ಮೂವತ್ತ್ಮೂರನೇ ಪ್ರಶ್ನೆ, ವಸ್ತುವಾಚಕಗಳ ವಿಧಗಳು ಯಾವ ಯಾವುದ್ಯಾವುದು ಅಂತ ಅಂದರೆ ಅನ್ವರ್ಥನಾಮ, ರೂಢನಾಮ, ಅಂಕಿತನಾಮ ಇವೆಲ್ಲವೂ ಕೂಡ ವಸ್ತುವಾಚಕಗಳ ವಿಧಗಳಾಗುತ್ತೆ. ಮೂವತ್ತ್ನಾಲ್ಕನೆಯ ಪ್ರಶ್ನೆ, ವ್ಯಾಪಾರಿ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ವ್ಯಾಪಾರಿ ಅನ್ನುವಂಥದ್ದು ಅರ್ಥಕ್ಕೆ ಅನುಗುಣವಾಗಿ ನಾವು ಬಳಸುವಂತಹ ಪದ. ವ್ಯಾಪಾರವನ್ನು ಮಾಡೋರನ್ನು ನಾವು ವ್ಯಾಪಾರಿ ಅಂತ ಹೇಳ್ತೀವಿ. ಸೊ ವೃತ್ತಿಯನ್ನು ಸೂಚಿಸುವಂತಹ ಪದಗಳೆಲ್ಲವೂ ಕೂಡ ಅನ್ವರ್ಥನಾಮದಲ್ಲಿ ಬರುತ್ತೆ. ಓಕೆ, ಅರ್ಥಕ್ಕೆ ಅನುಗುಣವಾಗಿ ಬಳಸುವಂಥದ್ದು, ಜೊತೆಗೆ ವೃತ್ತಿಗೆ ಸಂಬಂಧಪಟ್ಟಂತೆ ನಾವು ಒಬ್ಬರನ್ನು ಗುರುತಿಸ್ತೀವಿ ಅಂದರೆ ಸೊ ಅದು ಎಲ್ಲವೂ ಕೂಡ ಅನ್ವರ್ಥನಾಮದಲ್ಲಿ ಬರುವಂಥದ್ದು. ಓಕೆ, ಸೊ ನೆಕ್ಸ್ಟ್ ಮೂವತ್ತೈದನೆಯ ಪ್ರಶ್ನೆ, ಅವನು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಗುಣವಾಚಕ, ಸರ್ವನಾಮ, ಭಾವನಾಮ, ಅನ್ವರ್ಥನಾಮ ಅಂತ ಇದೆ. ಅವನು ಅನ್ನೋದು ನಾವು ನಾಮಪದಕ್ಕೆ ಬದಲಾಗಿ ಬಳಸುವಂತಹ ಸರ್ವನಾಮ ಆಗತ್ತೆ, ಹೌದಾ? ಸೊ ಅವನು ಅನ್ನೋದು ಸರ್ವನಾಮ. ಮೂವತ್ತಾರನೆಯ ಪ್ರಶ್ನೆ, ಉತ್ತಮ ಪುರುಷ ಸರ್ವನಾಮಕ್ಕೆ ಸರ್ವನಾಮ ಏಕವಚನಕ್ಕೆ ಉದಾಹರಣೆ. ಓಕೆ, ಉತ್ತಮ ಪುರುಷ ಸರ್ವನಾಮ ಏಕವಚನಕ್ಕೆ ಉದಾಹರಣೆ. ಅದು, ಅವನು, ನಾನು, ನೀನು ಅಂತ ಇದೆ. ಸೊ ಇಲ್ಲಿ ಉತ್ತಮ ಪುರುಷಕ್ಕೆ ಸರಿಯಾದಂಥ ಉತ್ತರ ಯಾವುದಾಗುತ್ತೆ? ನಾನು ಉತ್ತಮ, ಹೌದಾ? ನಾನು ಅನ್ನೋದು ಸರಿಯಾದಂಥ ಉತ್ತರ. ನೆಕ್ಸ್ಟು ರಾಹುಲ ಅನ್ನೋದು ಅಂಕಿತ ನಾಮ, ಊರು ಅನ್ನುವಂಥದ್ದು ನಾವು ರೂಢಿಯಿಂದ ಬಳಸುವಂಥದ್ದು. ಸೊ ಹಾಗಾಗಿ ಅದು ರೂಢನಾಮ. ಮೂವತ್ತೆಂಟನೆಯ ಪ್ರಶ್ನೆ, ಸಹದೇವ ಎನ್ನುವ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಸಹದೇವ ಅನ್ನೋದು ಒಂದು ಹೆಸರು, ಸೊ ಹಾಗಾಗಿ ಇದು ಅಂಕಿತ ನಾಮಕ್ಕೆ ಉದಾಹರಣೆ ಆಗುತ್ತೆ. ಓಕೆ, ಅಂಕಿತ ನಾಮಕ್ಕೆ ಉದಾಹರಣೆ. ನೆಕ್ಸ್ಟ್ ಮೂವತ್ತೊಂಬತ್ತನೆಯ ಪ್ರಶ್ನೆ, ನೀನು ನೀವು ಅನ್ನೋದು ಮಧ್ಯಮ ಪುರುಷ ಸರ್ವನಾಮಗಳು. ಅವು ಇವು ಅನ್ನುವಂಥದ್ದು ಏನಾಗುತ್ತೆ ಅಂತ ಅಂದರೆ ಪ್ರಥಮ ಪುರುಷ ಸರ್ವನಾಮಗಳು. ಓಕೆ, ಅವು ಇವು, ಅವನು ಅವರು, ಅದು ಅವು, ಇಂತಹ ಎಲ್ಲ ಶಬ್ದಗಳೇನಾಗುತ್ತೆ ಪ್ರಥಮ ಪುರುಷ ಸರ್ವನಾಮಗಳು. ನೆಕ್ಸ್ಟು ನಲವತ್ತನೆಯ ಪ್ರಶ್ನೆ, ಪ್ರಥಮ ಪುರುಷ ಸರ್ವನಾಮಕ್ಕೆ ಮತ್ತೊಂದು ಉದಾಹರಣೆಯಾಗಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಪ್ರಥಮ ಪುರುಷಕ್ಕೆ ಉದಾಹರಣೆ ಯಾವುದು ಇಲ್ಲಿ? ಅದು, ಅವರು, ಇವರು ಅಂತ ಇದೆ. ನೆಕ್ಸ್ಟ್ ಆಪ್ಷನ್ ಇವೆಲ್ಲವುಗಳು. ಸೊ ಇದೆಲ್ಲ ಕೂಡ ಏನಾಗುತ್ತೆ ಪ್ರಥಮ ಪುರುಷಕ್ಕೆ ಉದಾಹರಣೆ. ಅದು, ಅವರು, ಇವರು ಇದೆಲ್ಲ ಕೂಡ ಸರಿಯಾದ ಉದಾಹರಣೆ ಆಗಿರೋದ್ರಿಂದ ಆಪ್ಷನ್ ಫೋರ್ ಇಲ್ಲಿ ಸರಿಯಾದ ಆಯ್ಕೆ ಆಗುತ್ತೆ. ನೆಕ್ಸ್ಟು ನಲವತ್ತೊಂದನೆಯ ಪ್ರಶ್ನೆ, ನದಿ ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ನದಿ ಅನ್ನೋದನ್ನು ನಾವು ರೂಢಿಯಿಂದ ರೂಢಿಯಿಂದಲೂ ಬಳಸಿರುವಂತಹ ಪದ, ಸೊ ಹಾಗಾಗಿ ರೂಢನಾಮ. ನೆಕ್ಸ್ಟು ನಲವತ್ತೆರಡನೆಯ ಪ್ರಶ್ನೆ, ನಾಮ ಪ್ರಕೃತಿಗೆ ಉದಾಹರಣೆ ಇದು ಅಂತ ಇದೆ. ನಾಮ ಪ್ರಕೃತಿ ಅಂತ ಅಂದರೆ ಅದಕ್ಕೆ ಯಾವುದೇ ವಿಭಕ್ತಿ ಪ್ರತ್ಯಯ ಸೇರದೆ ಒಂದು ನಾಮಪದದ ಮೂಲ ರೂಪವನ್ನು ನಾವು ನಾಮ ಪ್ರಕೃತಿ ಅಂತ ಕರಿತೀವಿ. ಸೊ ಇಲ್ಲಿ ಕಾಡಿಗೆ ಅನ್ನೋದರಲ್ಲಿ ವಿಭಕ್ತಿ ಪ್ರತ್ಯಯ ಇದೆ. ಅನಂತರ ಕಾವ್ಯಳನ್ನು ಅನ್ನೋದ್ರಲ್ಲೂ ಕೂಡ ವಿಭಕ್ತಿ ಪ್ರತ್ಯಯ ಇದೆ. ಅನಂತರ ಮನೆಯಲ್ಲಿ ಅನ್ನೋದ್ರಲ್ಲೂ ಕೂಡ ವಿಭಕ್ತಿ ಪ್ರತ್ಯಯ ಇದೆ. ಹಾಗಾದರೆ ಇಲ್ಲಿ ಬಸವ ಅನ್ನೋದ್ರಲ್ಲಿ ಯಾವುದೇ ವಿಭಕ್ತಿ ಪ್ರತ್ಯಯವನ್ನು ಸೇರಿಸ್ತೇನೆ, ಅದರ ಮೂಲ ರೂಪ ನಾಮ ಪ್ರಕೃತಿಯನ್ನೇ ಕೊಟ್ಟಿರೋದ್ರಿಂದ ಬಸವ ಅನ್ನೋದು ಸರಿಯಾದ ಉತ್ತರ. ಓಕೆ, ನಾಮಪದದ ಮೂಲ ರೂಪವನ್ನು ನಾವು ನಾಮ ಪ್ರಕೃತಿ ಅಂತ ಕರಿತೀವಿ. ನಲವತ್ತ್ಮೂರನೆಯ ಪ್ರಶ್ನೆ, ನಾನು ಹನ್ನೆರಡು ವರ್ಷಗಳಿಂದ ಹತ್ತನೆಯ ತರಗತಿ ಓದುತ್ತಿದ್ದೇನೆ, ಈ ವಾಕ್ಯದಲ್ಲಿರುವಂತಹ ಸಂಖ್ಯೆಯ ವಾಚಕ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಸೊ ಇಲ್ಲಿ ನೋಡಿ, ಈಗ ಒಬ್ಬರು ಯಾರೋ ಕಮೆಂಟ್ ಹಾಕಿದ್ರು, ಇಬ್ಬರು ಅನ್ನೋದು ಸಂಖ್ಯಾವಾಚಕ ಆಗುತ್ತೆ ನೋಡಿ ಮೇಡಮ್ ಅಂತ ಹಾಕಿದ್ರು. ಬಟ್ ಅದು ತಪ್ಪು, ಸಂಖ್ಯೆಯ ವಾಚಕ ಅನ್ನೋದೇ ಸರಿ. ಸಂಖ್ಯೆಯನ್ನು ನೇರವಾಗಿ ಸೂಚಿಸುವಂತಹ ಪದಗಳಿದ್ದರೆ ಅದು ಸಂಖ್ಯಾವಾಚಕ. ಉದಾಹರಣೆಗೆ ಒಂದು, ಎರಡು, ಮೂರು, ನಾಲ್ಕು ಈ ರೀತಿ ನಾವು ಸಂಖ್ಯೆಗಳನ್ನು ಹೇಳ್ತೀವಲ್ಲ, ಅದೆಲ್ಲವೂ ಸಂಖ್ಯೆ ಸಂಖ್ಯಾವಾಚಕ ಆಗುತ್ತೆ. ಸಂಖ್ಯೆಯ ವಾಚಕ ಅಂದರೆ ಸಂಖ್ಯೆಯನ್ನು ಬಳಸ್ಕೊಂಡು ನಾವು ಒಂದು ಪದವನ್ನು ಮಾಡೋದು. ಸೊ ಇಲ್ಲಿ ಹತ್ತನೆಯ ಅನ್ನೋದು ಸಂಖ್ಯೆಯ ವಾಚಕ. ಅದೇ ಇದು ಇದೇ ವಾಕ್ಯದಲ್ಲಿ ನಮಗೆ ಸಂಖ್ಯಾವಾಚಕ ಕೂಡ ಇದೆ. ಹನ್ನೆರಡು ಅಂತ ಇದೆಯಲ್ಲ, ಇದು ಸಂಖ್ಯಾವಾಚಕ. ಓಕೆ, ಹತ್ತನೆಯ, ಐದನೆಯ, ಮೂರನೆಯ, ನಾಲ್ಕನೆಯ ಈ ರೀತಿ ಬರುತ್ತಲ್ಲ, ಸೊ ಅದೆಲ್ಲವೂ ಕೂಡ ಸಂಖ್ಯೆಯ ವಾಚಕ. ಇಬ್ಬರು, ಮೂವರು, ಐವರು ಈ ರೀತಿ ಬಂದರೂ ಕೂಡ ಅದು ಸಂಖ್ಯೆಯ ವಾಚಕ. ನೇರವಾಗಿ ನಾವು ಒಂದು ಅಂಕಿಯನ್ನೇ ಮರ್ ಬಳಸಿ ಹೇಳಿದ್ರೆ ಅದು ಸಂಖ್ಯಾವಾಚಕ. ಸೊ ಗೊಂದಲ ಮಾಡ್ಕೊಳ್ಬೇಡ್ರಿ.
ಓದುವಾಗ ಸರಿಯಾಗಿ ಗಮನವಿಟ್ಟು ಅದನ್ನು ಅದರ ಎರಡರ ವ್ಯತ್ಯಾಸವನ್ನು ತಿಳ್ಕೊಂಡು ಓದಿ. ನೆಕ್ಸ್ಟ್ ಇಲ್ಲಿ ಸರಿಯಾದ ಉತ್ತರ ಗೊತ್ತಾಯ್ತಲ್ವ, ಹತ್ತನೆಯ ಅನ್ನೋದು. ನಲವತ್ನಾಲ್ಕನೆಯ ಪ್ರಶ್ನೆ, ನಾಮಪದದ ಬದಲಿಗೆ ಬಳಸುವಂತಹ ವಾಚಕಗಳು ವಾಚಕಗಳು ಯಾವುದು ಅಂತ ಅಂದರೆ ಸರ್ವನಾಮಗಳು. ಓಕೆ, ಸರ್ವನಾಮಗಳು. ನಾಮಪದದ ಬದಲಿಗೆ ಬಳಸುವಂತಹ ವಾಚಕಗಳು ಸರ್ವನಾಮಗಳು. ನೆಕ್ಸ್ಟ್ ನಲವತ್ತೈದನೆಯ ಪ್ರಶ್ನೆ, ಆತನು ಎದ್ದು ನಿಲ್ಲಲು ಪ್ರಯತ್ನಿಸಿದನು. ಈ ವಾಕ್ಯದಲ್ಲಿರುವಂತಹ ಸರ್ವನಾಮ ಯಾವುದು? ಆತ ಅನ್ನೋದು ಒಂದು ಸರ್ವನಾಮ. ಅವನು, ಇವನು, ಆತ, ಈಕೆ, ಆಕೆ ಇದೆಲ್ಲವೂ ಕೂಡ ಏನಾಗುತ್ತೆ, ಸರ್ವನಾಮದಲ್ಲಿ ಬರುವುದು. ಸೊ ಆತನು ಅನ್ನೋದು ಸರಿಯಾದಂತಹ ಉತ್ತರ ಆಗುತ್ತೆ. ನೆಕ್ಸ್ಟ್ ನಲವತ್ತಾರನೆಯ ಪ್ರಶ್ನೆ, ಗುಣವಾಚಕ ಪದಕ್ಕೆ ಉದಾಹರಣೆಗಳು. ಗುಣವನ್ನು ಸೂಚಿಸುವಂತಹ ಪದಗಳು. ಈಗ ಹಳತು, ಹೊಸತು ಇದು ಕೂಡ ಗುಣವನ್ನು ಸೂಚಿಸುತ್ತೆ. ಅನಂತರ ಚಿಕ್ಕದು, ದೊಡ್ಡದು, ಅನಂತರ ಸಣ್ಣ, ದಪ್ಪ ಇದೆಲ್ಲವೂ ಕೂಡ ಗುಣವನ್ನು ತಿಳಿಸುವಂತಹ ಪದಗಳು. ಹಾಗಾಗಿ ಎಲ್ಲವೂ ಅನ್ನೋದು ನಮ್ಮ ಉತ್ತರವಾಗಿ ನಾವು ಆಯ್ಕೆ ಮಾಡಬೇಕು. ನೆಕ್ಸ್ಟ್ ನಲವತ್ತೇಳನೆಯ ಪ್ರಶ್ನೆ, ಒಳ್ಳೆಯ ಅನ್ನೋದು ಒಂದು ಗುಣವಾಚಕ. ಹಾಗಾದರೆ ಕೆಂಪು ಅನ್ನೋದು ಒಂದು ಭಾವನಾಮ ಅದು. ಓಕೆ, ಬಣ್ಣವನ್ನು ತಿಳಿಸುವಂಥದ್ದು. ಕೆಂಪು ಅನ್ನೋದು ಒಂದು ಭಾವನಾಮ. ನೆಕ್ಸ್ಟ್ ನಲವತ್ತೇಳನೇ ಪ್ರಶ್ನೆ, ಅನ್ವರ್ಥನಾಮಕ್ಕೆ ಇದು ಉದಾಹರಣೆ ಅಂತ ಕೊಟ್ಟಿದ್ದಾರೆ. ಸೊ ಅನ್ವರ್ಥನಾಮ ಅಂತ ಅಂದರೆ ಇಲ್ಲಿ ಒಂದು ವೃತ್ತಿ ಇರಬೇಕು ಅಥವಾ ಅರ್ಥಕ್ಕೆ ಅನುಗುಣವಾದಂತಹ ಪದ ಇರಬೇಕು. ವೃತ್ತಿ ಅಂತ ಅಂದರೆ ವಿದ್ವಾಂಸ ಬರುತ್ತಲ್ವ. ಮನುಷ್ಯ ರೂಢನಾಮ, ಅನಂತರ ದೇಶ ಕೂಡ ರೂಢನಾಮ, ಲಕ್ಷ್ಮಣ ಅನ್ನೋದು ಒಂದು ಅಂಕಿತನಾಮ. ಆದರೆ ವಿದ್ವಾಂಸ ಅನ್ನೋದು ಅರ್ಥಕ್ಕೆ ಅನುಗುಣವಾಗಿ ಆ ಒಂದು ವೃತ್ತಿಯನ್ನು ಸೂಚಿಸುವಂತಹ ಪದ ಇದು. ಹಾಗಾಗಿ ಅನ್ವರ್ಥನಾಮಕ್ಕೆ ಉದಾಹರಣೆ ವಿದ್ವಾಂಸ. ನಲವತ್ತು ನಲವತ್ತೊಂಬತ್ತನೆಯ ಪ್ರಶ್ನೆ, ಭಾವನಾಮಕ್ಕೆ ಉದಾಹರಣೆ ಯಾವುದು ಅಂತ ಅಂದರೆ ಬಿಳುಪು, ಮಾಟ, ನೋಟ ಇವೆಲ್ಲವೂ ಕೂಡ ಭಾವನಾಮಕ್ಕೆ ಉದಾಹರಣೆ. ಹಾಗಾಗಿ ಎಲ್ಲವೂ ಅನ್ನೋದು ಸರಿಯಾದಂತಹ ಉತ್ತರ. ಕೊನೆಯ ಪ್ರಶ್ನೆ, ತರಗತಿಯ ಕಪ್ಪು ಹಲಗೆ ವಿದ್ಯಾರ್ಥಿಗಳ ಭವಿಷ್ಯ ನಿರ್ಮಿಸುತ್ತದೆ. ವಾಕ್ಯದಲ್ಲಿ ಭಾವನಾಮ ಯಾವುದು ಅನ್ನೋದನ್ನು ನೀವು ಉತ್ತರವಾಗಿ ಕಮೆಂಟ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅನ್ನೋದನ್ನು ಕಮೆಂಟ್ ಮಾಡಿ. ಈ ಒಂದು ಕೊನೆಯ ಪ್ರಶ್ನೆಯನ್ನು ನಿಮಗೆ ಬಿಡ್ತೀನಿ, ನೀವೇ ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಈಗ ಆಲ್ರೆಡಿ ನಲವತ್ತೊಂಬತ್ತು ಪ್ರಶ್ನೆಗಳನ್ನು ಪ್ರಾಕ್ಟೀಸ್ ಮಾಡಿದ್ದೀವಿ. ಈ ಪ್ರಶ್ನೆಗೆ ನಿಮಗೆ ನೇರವಾಗಿ ಉತ್ತರ ಗೊತ್ತಾಗತ್ತೆ, ಸುಲಭವಾದಂತಹ ಪ್ರಶ್ನೆ ಇದು. ಓಕೆ, ತರಗತಿಯ ಕಪ್ಪು ಹಲಗೆ ವಿದ್ಯಾರ್ಥಿಗಳ ಭವಿಷ್ಯ ನಿರ್ಮಿಸುತ್ತದೆ. ಈ ವಾಕ್ಯದಲ್ಲಿ ಭಾವನಾಮ ಯಾವುದು? ಆಪ್ಷನ್ ಕಪ್ಪು, ಭವಿಷ್ಯ, ಹಲಗೆ, ತರಗತಿ ಅಂತ ಇದೆ. ಸೊ ನಿಮ್ಮ ಉತ್ತರ ಯಾವುದು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇವತ್ತಿನ ಎಲ್ಲ ಪ್ರಶ್ನೋತ್ತರಗಳು ನಿಮಗೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹಾಗೂ ಪಿ ಡಿ ಒ ಮತ್ತು group C, H S T R, G P S T R ಮತ್ತು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತ ಆಗೇ ಆಗುತ್ತೆ. ಯಾಕಂದರೆ ತತ್ಸಮ ತದ್ಭವದ ಬಗ್ಗೆ ಪ್ರಶ್ನೆ ಇರುತ್ತೆ, ಅನಂತರ ನಾಮಪದಗಳ ಮೇಲೆ ಪ್ರಶ್ನೆ ಇರುತ್ತೆ, ಅನಂತರ ಗ್ರಾಂಥಿಕ ರೂಪದ ಮೇಲೆ ಪ್ರಶ್ನೆ ನಮಗೆ ಜಿ ಪಿ ಎಸ್ ಟಿ ಆರಲ್ಲೂ ಇರುತ್ತೆ. ವಿಲೇಜ್ ಅಡ್ಮಿನಿಸ್ಟ್ರೇ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಈ ಒಂದು ಎಕ್ಸಾಮಲ್ಲಿ ಕೂಡ ಮೂರು ಅಂಕಗಳಿಗೆ ಪ್ರಶ್ನೆಯನ್ನು ಕಳೆದ ಬಾರಿ ಕೇಳಿದ್ದಾರೆ. ಸೊ ನಿಮಗೆ ಈ ಒಂದು ಸೆಷನ್ ಒಂದು ಐದರಿಂದ ಆರು ಅಂಕಗಳಿಗಂತೂ ಹೆಲ್ಪ್ ಆಗೇ ಆಗುತ್ತೆ. ಎಕ್ಸಾಮ್ ನಡೆದ ಮೇಲೆ ನೋಡೋಣ ಎಷ್ಟು ಪ್ರಶ್ನೆಗಳು ರಿಪೀಟ್ ಆಗಿತ್ತು, ಎಷ್ಟು ಪ್ರಶ್ನೆಗಳು ಬಂದಿತ್ತು ಅನ್ನೋದನ್ನು. ಓಕೆ, ಸೊ ಈ ರೀತಿಯ ಒಂದು ಪುನರಾವರ್ತನೆ ಇದ್ದರೆ ಅದು ನಿಮಗೆ ಪರೀಕ್ಷೆಗೆ ಉಪಯುಕ್ತ ಆಗುತ್ತೆ ಅಂತ ಭಾವಿಸಿ ಈ ಥರ ತರಗತಿಯನ್ನು ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.